16ನೇ ಬಜೆಟ್ ಮಂಡನೆ ಮಾಡಿದ್ರು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ. ಇವತ್ತು ಟೀಕಾ ಪ್ರಹಾರ ನಡೀತಾ ಇದೆ.
ಅದರಲ್ಲೂ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರೆಕಾರ್ಡ್ ಬಡ್ಜೆಟ್ ಅಂತ ಅಂದರೆ 16ನೇ ಬಾರಿ ಯಾವುದೇ ಒಬ್ಬ ವ್ಯಕ್ತಿ ವಿತ್ತ ಖಾತೆಯನ್ನು ವಹಿಸಿಕೊಂಡು ಯಾವುದೇ ಪೊಸಿಷನಲ್ಲಿ ಚೀಫ್ ಮಿನಿಸ್ಟರ್ ಆಗಲಿ ಮತ್ತೊಂದಾಗಲಿ ಅಥವಾ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಲಿ ಅವರು ವಿತ್ತ ಖಾತೆಯನ್ನೇ ವಹಿಸ್ಕೊಳ್ತಾಯಿದ್ರು. ಹಾಗಾಗಿ 16ನೇ ಬಾರಿ ಒಂದು ರೆಕಾರ್ಡ್ ಬಡ್ಜೆಟ್ಟು ಅವರು ಮಂಡಿಸಿದ್ದಾರೆ. ಓವರಾಲ್ ನೋಡೋದಾದರೆ ತುಂಬ ಚೆನ್ನಾಗಿದೆ ಬಡ್ಜೆಟ್ಟು. ಎಲ್ಲ ಸ್ತರದಲ್ಲಿ ಪ್ರತಿಯೊಂದು ಸಮಾಜಕ್ಕೂ ಹಿಂದುಳಿದವರಾಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕು. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗೆ ಒತ್ತು ಕೊಟ್ಟು, ಅದಾಗಲೇಬೇಕಾಗಿತ್ತು, ಒತ್ತು ಕೊಟ್ಟು ಬೆಂಗಳೂರಿಗೆ ಸಾಕಷ್ಟು ಒಂದು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಬಡ್ಜೆಟ್ರಿ ಪ್ರಾವಿಷನ್ಸ್ ಜಾಸ್ತಿ ಮಾಡಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ಈ ಒಂದು ಕಷ್ಟಕರ ಪರಿಸ್ಥಿತಿ ಬೆಂಗಳೂರಂತೂ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟದಲ್ಲಿ ಬೆಳೆದುಬಿಟ್ಟಿದೆ ಇವತ್ತು. ಏನು ಈ ಟ್ರಾಫಿಕ್ಕು, ಆ ಟ್ರಾಫಿಕ್ ಸಮಸ್ಯೆಗೆ ಟನಲ್ ಕೆಳಗಡೆ ಟನಲ್ ಕೊರಿಬೇಕು ಅನ್ನೋದು ಒಂದು ದೂರದೃಷ್ಟಿ ಹಮ್ಮಿಕೊಂಡು ಒಂದು 40,000 ಕೋಟಿ ಪ್ರಾಜೆಕ್ಟ್ನ ಮಾಡಬೇಕು ಅನ್ನೋ ಆ ದಿಕ್ಕಿನಲ್ಲಿ ಹೊರಟಿದ್ದಾರೆ. ಅದು ನಿಜವಾಗಲೂ ಶ್ಲಾಘನೀಯ. ಕಷ್ಟಕರ ಇರ್ಬೋದು, ಕಷ್ಟಕರ ಆದರೆ ವಿಧಿ ಇಲ್ಲ, ಕಷ್ಟಗಳನ್ನ ಬಗೆಹರಿಸ್ಬೇಕಲ್ಲ, ಟ್ರಾಫಿಕ್ ಜಾಮ್ ಬಗೆಹರಿಸಲೇಬೇಕಲ್ಲ, ಬೆಂಗಳೂರಿಗೆ ವಿಧಿ ಇಲ್ಲ, ಮಾಡಿದ್ದಾರೆ. ಸೊ ಏನೇ ಆಗಲಿ ಆ ಒಂದು ವಿರೋಧ ತಪ್ಪಿದ್ದರೆ ಸರಿಪಡಿಸೋ ದಿಕ್ಕಿನಲ್ಲಿ ವಿರೋಧ ಮಾಡಬೇಕು. ವಿರೋಧ ಪಕ್ಷದವ್ರು ಇರೋದು ಅದಕ್ಕೇ. ಹೋಗಿ ಹೋಗಿ ಸುಮಾರು ಒಂದು 4,000-4,500 ಕೋಟಿ ಪ್ರಾವಿಷನ್ಸ್ ಮಾಡಿದ್ದಾರೆ. ಏನು ಅದು ಅಲ್ಪಸಂಖ್ಯಾತರಿಗೆ, ಏನು ಮುಸ್ಲಿಮ್ರೊಬ್ಬರೇ ಅಲ್ಪಸಂಖ್ಯಾತರು, ಬೌದ್ಧರಿಲ್ವಾ, ಜೈನರಿಲ್ವಾ, ಕ್ರಿಶ್ಚಿಯನ್ರಿಲ್ವಾ? ಸೊ ಎಲ್ರಿಗೂ ಸೇರಿ ಅಲ್ಪಸಂಖ್ಯಾತರುಗಳು. ಇದಕ್ಕೆ 4 ಲಕ್ಷ ಕೋಟಿ ಬಡ್ಜೆಟಲ್ಲಿ ಒಂದು 4,000-4,500 ಕೋಟಿ ಹಂಚಿಕೆ ಆದರೆ ತಪ್ಪೇನಿದೆ ಅದರಲ್ಲಿ? ಅಷ್ಟೊಂದು ಒಂದು ಇದ್ರ ಕಣ್ಣಲ್ಲಿ ನೋಡಿದ್ರೆ ನೀವು ಅದಕ್ಕೆ ಅರ್ಥನೇ ಇಲ್ಲ, ಅರ್ಥ ಶೂನ್ಯ.